ಚಿತ್ರ ಹುಡುಗರು ಹಾಡು ನೀರಲ್ಲಿ ಸಣ್ಣ ಫಿಮೇಲ್ ವರ್ಷನ್. ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಇಲ್ಲೊಂದು ಚೂರು ಅಲ್ಲೊಂದು ಚೂರು ಒಂದಾಗ ಬೇಗ, ತುಸು ದೂರ ಸುಮ್ಮನೆ ಜೊತೆಯಲ್ಲಿ ಬಂದೆಯ. ನಡುವಲ್ಲಿ ಮಲ್ಲಿಗೆ ಮಾಯವಾದೆಯ, ನೀರಲ್ಲಿ ಸಣ್ಣ ಅಲೆಯೊಂದು ಮೂಡಿ ಚೂರಾದ ಚಂದ್ರನೀಗ, ಇಲ್ಲೊಂದು ಚೂರು ಅಲ್ಲೊಂದು ಚೂರು ಒಂದಾಗ ಬೇಗ, ಇದ್ದಲ್ಲಿ ಆಲಿಸಬಲ್ಲೆ ನಿನ್ನಲ್ಲಿ ಪಿಸು ಮಾತು, ನನ್ನಲ್ಲಿ ನೀನಿರುವಾಗ ಇನ್ನೇಕೆ ರುಜು ಮಾತು, ನೆನಪಿನಲ್ಲಿ ನೀನೀಗ ಎಂದಿಗಿಂತ ಸನಿಯ, ಆಲಿಸಲಾರೆ ನಾನೆಂದು ಮನದ ಗೋಡೆ ಬರ, ಸಹಿಯಾದ ಮೇಲೆ ಸಹಿಗೀತೆ ಒಂದು ಮರ್ಯಾದಕ್ಕೆ ನೋಡು, ಇಲ್ಲೊಂದು ಸಾಲು ಅಲ್ಲೊಂದು ಸಾಲು ಬರೆದಾಗಲೇ ಹಾಡು. ದಾರಿಯಲ್ಲಿ ಹೂಗಿಡವೊಂದು ಕಟ್ಟಿಲ್ಲ ಹೂಮಾಲೆ, ಕಣ್ಣಲ್ಲಿ ಕಣ್ಣಿ ನಿನ್ನ ಮಾತೆಲ್ಲ ಆಮೇಲೆ ಕಾಣಬಲ್ಲೆ ಕನಸಲ್ಲೂ ನಿನ್ನ ಹೆಜ್ಜೆ ಗುರುತು, ಕೇಳಬೇಡ ಇನ್ನೇನು ನಿನ್ನನ್ನು ಕುರಿತು, ಎದೆಯಾಳದಿಂದ ಮೃದು ಮೌನ ಬಂದು ಕರಿವಾಗಿ ಜಂಟಿಯಾಗಿ, ಇಲ್ಲೊಂದು ಜೀವ ಅಲ್ಲೊಂದು ಜೀವ ಇರಬೇಕು ಒಂಟಿಯಾಗಿ, ನೀರಲ್ಲಿ ಸಣ್ಣ ಅಲಿಯೊಂದು ಮೂಡಿ ಚೂರಾದ ಚಂದ್ರನೀಗ. Thank you. Chitra Rajkumar, doctor Puneeth Rajkumar sir ನಟಿಸಿದ ಚಿತ್ರ ಸೂಪರ್ ಹಿಟ್ ಆಗಿತ್ತು. ಹಾಡು ಸಾಗರದ ಅಲೆಯು. ಸಾಗರದ ಅಲೆಗೂ ದಣಿವು, ಪರ್ವತಗೂ ಬೀಳು ಭಯವು, ಮಳೆಯು ಹನಿಯು ಬಂತು ನೋಡೋದ, ಸಸಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ, ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ, ತಂಗಾಳಿ ಅಂಗಲು ದಂಗಾಗಿ ಬೆವರು ಸೂಚನೆ, ಬೇಸರದ ರಾಟಿಯು ಎದೆಯಲ್ಲಿ ತಿರುಗಿ ತಿರುಗು ಈ ಭೂಮಿ ನಿಂತಿದೆ ಕೊರಗಿ, ಬದುಕಿನ ಹೊಸ ರೂಪದ ಪರಿಚಯವಾಗಿ ಬೆಳಗ್ಗೆ ಕಳೆದೋಗಿದೆ ಸೂರ್ಯನ ಮುಳುಗಿ, ಏಳು ನೋಡು ಅಲೆ ಗುರುತು ಬಾಲ್ಯದಗೆ ಎಲ್ಲ ಮರೆತು, ಬಯಸಿದೆ ನಾ ಎಲ್ಲ ಅಂದು ಬಯಸಿದ್ರು ಇಲ್ಲ ಎಂದು, ಈಜೋದಕ್ಕೆ ಕುಡಿಯೋ ನದಿಯನ್ನ ಚೂಪಾದ ಕಲ್ಲಿಂದ ಚೂರಾಯಿತು ಕನಸಿನ ದರ್ಪಣ, ಸಾಗರದ ಅಲೆಗೂ ದಣಿವು ಕಾಲ ನೀನು ಮಾಯ, ಇಲ್ಲ ನಿನಗೆ ನ್ಯಾಯ, ವಾಸಿ ಮಾಡೋರು ಯಾರು ಒಳಗಾದ ಗಾಯ. ನಂಜು ಒಂದು ಹೃದಯ ಸವರಿ ಮಂಜು ಕವಿದು ಮಬ್ಬು ದಾರಿ ಕದ್ದು ಬೆನ್ನ ತಟ್ಟಿ ಬಿದ್ದಾಗ ಮೇಲೆ ಎತ್ತಿ ಜೊತೆಯಲ್ಲಿ ನಿಲ್ಲೋರಿಲ್ಲ. ಒಂಟಿನ ಆಸೆಗಳ ಆಕಾಶ ಹತ್ತ ಮುಟ್ಟಿದ ಈ ದಿನ ಸಾಗರದ ಅಲೆಯು ದಣಿವು ಬೆಂಕಿ ಮಳೆಗೆ ಬಂದು ಮೇಲೆ ಹೂ ಹೇಗೆ ತಾನನ್ನು ಕಾಣಬೇಕು ನಗು. Thank you. ಚಿತ್ರ ರವಿಮಾಮ ಹಾಡು ಆ ಕಿರಣಗಳಿಗೆ. ಹೇ ಓ ಲಾ ಲಾ ಲಾ. ಆ ಕಿರಣಗಳಿಗೆ ಚುಂಬಿಸುವ ರಘುರಾಮ, ಒಂಗಿರಂದೊಳಗೆ ಸುಂದರ ರವಿಮಾಮ, ಸಂತಸ ಮೂಡಣ ಬೀದಿಗಳಿಗೆ ಸಂಭ್ರಮ ಸಂಭ್ರಮ ಈ ಹೃದಯದೊಳಗೆ. ಆ ಕಿರಣಗಳೇ ಚುಂಬಿಸುವ ರಘುರಾಮ, ಒಂಗಿರಂದೊಳಗೆ ಸುಂದರ ರವಿಮಾಮ. ಆ ಅಂಗಿರ ಕಂಡಾಗಲೇ ಕೂಡಿನ ಕೂಗಿದ್ದು, ಅವನಿದ್ದಾಗಲೇ ನಮ್ಮೂರೇ ಬೆಳಕು ಚೆಲ್ಲಿದ್ದು. ಆ ಕಂದಮ್ಮನ ಹಾಲು ನಿಲ್ಲಲು ರವಿಮಾಮ ಬರಬೇಕು, ಈ ಕರ್ಮಮ್ಮನ ಹಾಲು ಕುಡಿಯಲು ಸುಂದರ ನಿಲ್ಲಬೇಕು. ಪ್ರೀತಿಗೆ ಹೃದಯವಂತನು, ಊರಿಗೆ ಮುದ್ದು ಕಂದನು, ಅವನಿಗೆ ನಾನು ತಂದೆನು. ಆ ಕಿರಣಗಳ ಚುಂಬಿಸು ರಘುರಾಮ, ಒಂಗಿರಂದೊಳಗೆ ಸುಂದರ ರವಿಮಾಮ. ಆ ದಾಳಮೆ ಕೆಂಬನು ಕಲ್ಲದ ಗೂಡಲ್ಲಿ, ಆ ಮುಂಜಾನೆ ರಂಗೋಲಿಯ ಮುತ್ತಿನ ನಗುವಲ್ಲಿ, ಆ ಮಳೆನೆಯ ಮುದ್ದು ಇದೆ ಕಣ್ಣಿನ ಕೊಳದಲ್ಲಿ, ಅವನಿದ್ದಾಗಲೇ ಶೃಂಗಾರೋ ಹೆಣ್ಣಿನ ಬಳಿಯಲ್ಲಿ. ಪ್ರೀತಿಗೆ ಎಂದು ದಾಸನು ಸೋಲಿಗೆ ಸೋಲಲಾರಿನ, ಅವನಿನ ನನ್ನ ತಂದೆನು. ಆ ಕಿರಣಗಳ ಚುಂಬಿಸುವ ರಘುರಾಮ, ಒಂಗಿರಂದೊಳಗೆ ಸುಂದರ ರವಿಮಾಮ, ಸಂತಸ ಮೂಡನ ಬೀದಿಗಳಿಗೆ ಸಂಭ್ರಮ ಈ ಸಂಭ್ರಮ ಹೃದಯದೊಳಗೆ. Thank you. ಅಲೆಯೋ ಅಲೆ ಅದೇ ಒಳಗೆ ರವಿ ರವಿಮಾಮ ಚಿತ್ರದ್ದು. ಅಲೆಯೋ ಎಲೆ ಎದೆಯೊಳಗೆ ಸುಖದ ಮಳೆ ಒಳ ಒಳಗೆ ಬರೀ ನೀನಿರುವಾಗ, ಅಲೆಯೋ ಎಲೆ ಎದೆಯೊಳಗೆ ಸುಖದ ಮಳೆ ಒಳೆ ಒಳಗೆ ಬೆಳಗಿ ನೀನಿರುವಾಗ, ಬಿಸಿ ಮುತ್ತು ಕೊಡವತ್ತು ಹೊಸ ಮುತ್ತು ನನಗೆ ಬಂತು, ಸಿಹಿ ತುತ್ತು ಮೂರು ಹೊತ್ತು ನಿನಗಿತ್ತು ಖುಷಿ ತಂತು. ಅಲೋ ಜಾನೆ ಕಲಾ ಜೇನೆ ತುಂಬಿ ಮಾಡೋ ತುಂಬಿ ನಾನು, ಅಲೆಯೋ ಅಲೆ ಎದೆಯೊಳಗೆ ಸುಖದ ಮಳೆ ಒಳೆ ಒಳಗೆ ಬರೀ ನೀನಿರುವಾಗ.
ನನ್ನ ಅಡ್ಡಲ್ಲಿ ಲವ್ ಬೀಟಲ್ಲಿ ಸೀಟ್ ನಾನು ಇಡುವೆ, ಡವ್ ಡವ್ ಎನ್ನುವ ಹೃದಯದಲ್ಲಿ ಲವ್ ಲವ್ ಸದ್ದಿದೆ. ನನ್ನ ಕನಸಲ್ಲಿ ಬೆಣ್ಣೆ ಮನಸ್ಸಲ್ಲಿ ನೀನೇ ಚೆಲ್ಲಾಟವೇ. ನಾ ಮೆಚ್ಚಿದ ಹುಡುಗಿ ಸ್ವೀಟಿ, ನಮ್ಮಿಬ್ಬರ ಜೋಡಿ ಬೀಟಿ, ಹುಡುಕಾಟದ ಹುಡುಗ ನೀನು, ಜೊತೆ ಇದ್ದರೆ ಕುಶಲ ನಾನು. ಥ್ರಿಲ್ಲಾಗಿದೆ ದಿಲ್ಲ ಎಲ್ಲವೂ ತಂಟೆ ಮಾಡಿದ ತುಂಟ ನೀನು. ಅಲೆ ರಭಸಕ್ಕೆ ಕರಗದ ಬಂಡೆಯಲ್ಲಿದೆ, ನೀನೆದುರಲ್ಲಿ ನಿಂತ ಕ್ಷಣದಲ್ಲಿ ನಾ ಕರಿಗೋ ನೀರಾದೇನು. ಆ ನನ್ನ ನೋಟಕ್ಕೆ ಎಳೆ ಮನಸ್ಸು ಭೂಪತಿ. ನಾ ಟೀನೇಜು ಹೆವಿ ವೋಲ್ಟೇಜು, ಲವ್ ನನ್ನ ಫ್ಯೂಜು, ಟೀನೇಜ್ಗೆ ನೀನು ಸ್ಕೂಲು, ನಿನ್ನ ಪ್ರೀತಿಗೆ ಪ್ರಿನ್ಸಿಪಾಲು. ಈ ಸ್ಕೂಲಿನ ಪಾಠ ಕೇಳು, ಪ್ರೇಮ ಮೊದಲ ಸಾಲು. ಥ್ರಿಲ್ಲಾಗಿದೆ ದಿಲ್ಲಾಗಿದೆ ಬೆಳ್ಳಿ ಮನಸ್ಸು ಮಲ್ಲಿ ನೀನು. Thank you. ನನ್ನ ಆಸೆ ಮಲ್ಲಿಗೆ ಇದೇ ಚಿತ್ರದ್ದು. ನನ್ನ ಆಸೆ ಮಲ್ಲಿಗೆ ಬರ್ತಾಳಮ್ಮ, ನಮ್ಮೂರು ಜ್ಯೋತಿಯು ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ನನ್ನ ಆಸೆ ಮಲ್ಲಿಗೆ ಬರ್ತಾಳಮ್ಮ, ನಮ್ಮೂರು ಜ್ಯೋತಿ ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ಗಿರಿಜಾರ ಗಂಗೆ ಮಲೆನಾಡು ತುಂಗೆ ಕಾವೇರಿ ತಂಗೆ ವಯ್ಯಾರ ಭದ್ರೆ ಎಲ್ಲ ಸೇರಿ ಅವಳ ಪಾದ ತುಂಬಿರಿ. ಸೂಟು ಬುಟ್ಟು ವೀರನ್ ಜೋಡಿ ನೀಡಿವೆ, ಅಂಬಾರ್ಮಿ ಅವಳು ಮೆರವಣಿಗೆ ಮಾಡಿವೆ. ಓ thank you Balu ಚಪ್ಪರ ಊರು ಬೀದಿಗೆ ಕಸಾಲೆ ಡೊಳ್ಳು ಸಾರೆ ಒಳಗೆ ತೋರಿಸಿವೆ. ಅವಳ ಪಾದ ಭೂಮಿ ಸೋಕಿದಂತೆ ಕಾಯುವೆ, ನಡೆದ ದಾರಿಗಳು ರಾಶಿ ಚೆಲ್ಲುವೆ. ನಗು ಚೆಲ್ಲು ನನ್ನ ಬಂಗಾರಿಗೆ, ನನ್ನ ಆಸೆ ಮಲ್ಲಿಗೆ ಬರ್ತಾಳಮ್ಮ, ನಮ್ಮೂರು ಜ್ಯೋತಿ ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ತಾರೆಗೆ ತಂದು ನಾ ಕೂಡಿ ಹಾಕುವೆ, ಆ ಚಂದ್ರನ ಇವಳು ಹಂಗೆ ನೀಡುವೆ, ಜೋಗುಳಾಡುವ ತುತ್ತು ನೀಡುವೆ, ನಾ ಕೂಸಿನಂತ ಹಸಿ ಮತ್ತು ಬೇಡುವೆ. ಕರಳ ಕೆಳಿತೆ ಆದರೂ ನನ್ನ ತಾಯಿಯು, ಮಮತೆ ಬೆಲ್ಲ ನನ್ನ ಹೊಸ ದೇವಿ, ಬದುಕಾಲ ನನ್ನ ಬಂಗಾರಿಗೆ. Thank you. Chitra excuse me ಹಾಡು ಬ್ರಹ್ಮ ವಿಷ್ಣು ಶಿವ. ಬ್ರಹ್ಮ ವಿಷ್ಣು ಶಿವ ಎದೆಯಾಲು ಕುಡಿದರು, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರು. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಹೋದೆ, ಭೂಮಿಗೆ ದೈವ ಒಂದೇ ತಾಯಿ, ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತನೆ, ಸೃಷ್ಟಿಸೋ ಜೀವ ಒಂದೇ ತಾಯಿ. ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರು ಮೊದಲು ಮೂಲ ಸಿಗದಯ್ಯ, ದಡವಿರದ ಕರುಣ ಕಡಲೊಳ ಗುಡಿಯಿರುವ ದೇವಳಯ್ಯ. ಮನಸ್ಸು ಮಗುತರ ಪ್ರೀತಿಯಲ್ಲಿ ಅರಸು ಹಸುತರ, ತ್ಯಾಗದಲ್ಲಿ ಜಗಕ್ಕೂಗೋ ಜನನಿ ಜೀವದ ಜೀವತಾಯಿ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನಿನ್ನ ದೇವಂತ ಹಾಲು ಕಾಲು ಮುಗಿದರು. ಪದಗಳಿಗೆ ಸಿಗುವ ಗುಣದವಳು, ಬರೆಯುವ ಹೀಗೆ ಇತಿಹಾಸ, ಬದುಕೋದು ಕಲಿಸಿ ಕುರಿಯುವಳು, ನರಳುವುದು ಹೇಗೆ ನವಮಾಸ. ಗಂಗೆ ತುಗಕ್ಕಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗಕ್ಕೋಗೋ ಜನನಿ ಜೀವದ ಜೀವತಾಯಿ. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗುಣೆ, ಭೂಮಿಗೆ ದೈವ ಒಂದೇನೇ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತನೆ, ಸೃಷ್ಟಿಸೋ ದೈವ ಒಂದೇ ತಾಯಿ. Thank you. ಚಿತ್ರ ರಾಜ ಸೋಮನ್, ಹಾಡು ರಾಜ ಹೇಳುವಾಗಿಲ್ಲ. ರಾಣಿ ಹೇಳುವಾಗಿಲ್ಲ, ರಾಜ ಕೇಳಲೇ ಇಲ್ಲ, ಪ್ರೀತಿ ಇದು ಕಾಣಿಸಿದು, ಒಂದು ಮಾತನ್ನು ಹೇಳಿದೆ ದೂರ ಹೋದಯ, ಒಂದು ಮುತ್ತಿದೆ ಹೇಳುವೆ ಬಾರೋ ಗೆಳೆಯ, ಪ್ರೀತಿಸೋ ರಾಜ. ರಾಣಿ ಹೇಳುವಾಗಿಲ್ಲ, ರಾಜ ಕೇಳಲೇ ಇಲ್ಲ, ಪ್ರೀತಿ ಇದು ಕಾಣಿಸಿದು, ಕೂಡಿಟ್ಟ ಪ್ರೀತಿನ ಕೂಡಲು ಬಂದ ನನ್ನನ್ನು ನೋಡಿದ ನೀ ಓಡ್ತದೆ ಓ ರಾಜ. ಒಮ್ಮೊಮ್ಮೆ ಅನಿಸಿದ್ದು ನೋವಿನಕ್ಕೂ ಬಡ ಬಡ್ಕೊಂಡು ಸಿಗದಿನ್ನ ಪ್ರೀತಿಯೋ ರಾಜ. ಒಂದಾಗಿ ಬಂದರೆ ನೋವು, ಒಂದಾಗಿ ಹೋಯಿತು ಮನು, ನೀನು ಯಾರೋ ನಾ ಯಾರೋ, ಪ್ರೀತಿಸುವೆ ಓ ರಾಜ. ರಾಣಿ ಹೇಳುವಾಗಿಲ್ಲ, ರಾಜ ಕೇಳಲೇ ಇಲ್ಲ, ಪ್ರೀತಿ ಇದು ಕಾಣಿಸಿದು, ಹೇಳಕ್ಕೆ ಆಗಲ್ಲ, ಶುರುವಾಗಿತ್ತು ಗೊತ್ತಿಲ್ಲ, ಎದೆಲಿ ಇಂಥ ಪ್ರೀತಿಯೋ ಪಾರು. ಪ್ರಾಣನೇ ಪಣವಾಗಿ ನಿನ್ನನ್ನು ಕಾದಾಗಿ ಕಾಯಿಯಾಗಿ ಇದೇ ಕಣ್ಣಿಸ ಪ್ರೀತಿಯೋ ಪಾರು. ನೀನಿಲ್ಲದೆ ನಂಗಿಲ್ಲ, ನಾವಿಬ್ಬರು ಬೇರೆ ಅಲ್ಲ, ನೀನೇನೇ ನಾನೇನೆ, ಪ್ರೀತಿಸೋ ಪಾರು. ರಾಜ ಹೇಗೆ ನೀ ಹೇಳು, ರಾಣಿ ಒಮ್ಮೆ ನೀ ಕೇಳು, ಪ್ರೀತಿ ಇದು ಕಾಣಿಸಿದು, ಒಂದು ಮುತ್ತಿದೆ ನನ್ನ ನೀಗೆ ಹೇಳಲು, ಒಂದು ಮಾತಿದೆ ಹೇಳುವೆ ಬಾರೇ ಗೆಳತಿ, ಪ್ರೀತಿಸೋ ಪಾರು. Thank you. ಚಿತ್ರ ಪರಶುರಾಮ್, ಹಾಡು ತಂದಾನ ತನ್ನ. ತಂದಾನ ತಂದಾನ ಈ ಅಂದ ತಂದಾನ, ಚಂದಾನ ಚಂದಾನ ನನಗೆ ಚಂದನ, ಬಾರೋ ಬಾರೋ ಹೇಳು ನನ್ನ ರಾಜಕುಮಾರ, ನನ್ನ ರಾಜಕುಮಾರ. ಹತ್ತೋರಲ್ಲಿ ನಿನ್ನಂಥ ಗಂಡರಿಲ್ಲ, ನಿನ್ನ ದೊರೆಲಿ ನೂರೆಂಟು ದಂಡಕ್ಕಿಲ್ಲಿ. ತಂದಾನ ತಂದಾನ ಈ ಅಂದ ತಂದಾನ, ದಂತಾನ ತಂತಾನ ನೀಮಯ್ಯ ದಂತಾನ, ಬಾರೇ ಬಾರೆ ಕೇಳು ನನ್ನ ರಾಜಕುಮಾರಿ, ನನ್ನ ರಾಜಕುಮಾರಿ.
ಗುಹೆಯ ಮೇಲೆ ಚೂಪಿನ ಕಂಬ, ಕಂಬದ ಮೇಲೆ ಪಿಲಿಪಿಲಿ ಅಕ್ಕಿ, ಓ ಅಕ್ಕಿ ಮೇಲೆ ಕರಿ ಬಂಡೆ, ಬಂಡೆ ನಡಿದೆ ದಾರಿ. ಬಾಬಾರೋ ಚಲ್ವಾ ನನ್ನ ಒಗಟು ಬಿಡಿಸಿಗ, ಜಯಿಸಿಗ ನನ್ನ ಜಡಿಗೆ ಹೂ ಮುಡಿಸಿಗ, ಬಾಯ ಮೂಗು ಕಣ್ಣು ಬೈತಲೆ ದಾರಿಯನ್ನೇ, ಬಾಬಾರು ಗೆದ್ದ ನನ್ನ ರಾಜಕುಮಾರ, ನನ್ನ ರಾಜಕುಮಾರ, ಹತ್ತೂರಲ್ಲಿ ನಿನ್ನಂಥ ಗಂಡರಿಲ್ಲಿ. ನಗು ನಗುತ್ತಾ ಇದೇ ಚಿತ್ರದ್ದು. ನಗು ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹರ್ಷ ರಸ, ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗು ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಹೂ ನಕ್ಕಾಗ ತಾನೇ ಹತ್ತಿದರೆ ದುಂಬಿ ಬರುವುದು, ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿಯುವುದು, ಸೂರ್ಯನಾಡೋ ಜಾರು ಆಟ, ಬಾನು ನಗಲಂತೆ ಬೀಸುಗಾಳಿ ತೂಗು ಪೈರು, ಭೂಮಿ ನಗಲಂತೆ ದೇವರು ತಂದ ಸೃಷ್ಟಿ ಎಲ್ಲ ನಗಲಂತೆ. ನಗು ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಆಕಾಶದಾಚೆ ಎಲ್ಲೋ ದೇವರು ಎಲ್ಲವೋ ಹುಡುಕಬೇದವೋ, ಆಯ ಮಾಯಗಾರ ತಾನು ಗಿರ ಎಲ್ಲವೋ ಗುಡಿಯೆಲ್ಲವೋ, ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರೋನು ಒಂದಾಗಿ, ತಂಪಿನಲ್ಲಿ ಕಂಪಿನಲ್ಲಿ ಬರೋನು ಹಿತಾಗಿ, ಸಂತಸ ಸಂಭ್ರಮದ ಮಕ್ಕಳನ್ನು ನಗುವಾಗಿ, ನಗು ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರೂಪ ನೀನೇ ಮಗು. Thank you. ಮಕ್ಕು ಹಾಡು ಸೂರ್ಯನೇ. ಸೂರ್ಯನೇ ಮೂಡೋದಿಲ್ಲ, ಚಂದ್ರನೇ ಬೆಳಗೋದಿಲ್ಲ, ನೀನಿಲ್ಲ ಅಂದಾಕ್ಷಣ ಹೂವಲ್ಲಿ ಕಂಪೇ ಇಲ್ಲ, ಗಾಳಿಯಲ್ಲಿ ತಂಪೇ ಇಲ್ಲ, ನೀನಿಲ್ಲ ಅಂದಾಕ್ಷಣ. ದೇಹಕ್ಕೆ ಉಸಿರೇ ಬೇಕು, ದಾಹಕ್ಕೆ ನೀನೇ ಬೇಕು, ಪ್ರೀತಿಗೆ ನೀನೇ ಬೇಕು, ನನಗೆ ನೀನೇ ಬೇಕು, ಎಲ್ಲಿದ್ದರೂ ಬಾರೇ ಬಂದ ನನ್ನ ಸೇರು. ಎಲ್ಲೇ ಇರು ದೇವರು ಕಣ್ಣಿಗೆ ಕಾಣದೆ ಹೋದರು ಪೂಜೆ ನಿಲ್ಲೋದಿಲ್ಲ ಎಂದು ಯಾರೇನು ಅಂದರು ದೂರ ದೂರ ಇಬ್ಬರು ಎದೆಗೂಡಿಗೆ ದೀವಿ ನೀನೇ. Thank you. ಚಿತ್ರ ಪ್ರೀತಿ ಯಾಕೆ ಭೂಮಿ ಮೇಲಿದೆ. ಹಾಡು ಚಂದಮಾಮ ಬಾರು. ಚಂದಮಾಮ ಬಾರೋ ಪೋಳಿ ಮಾಮ ಮಾರೋ, ಚಂದಮಾಮ ಲಾಲಿ ಮಾಮ ಬಾರೋ, ಚಂದಮಾಮ ಪೋಳಿ ಮಾಮ ಬಾರೋ, ಚಂದಮಾಮ ಲಾಲಿ ಮಾಮ ಬಾರೋ. ಸುಮ್ಮನೆ ಕಟ್ಟಿದೆ ನಾನು ಕಣ್ಣು ಸುಂದರ ಬಾ, ಅಲ್ಲಿ ಕುಳಿತಿದ್ದೀನು ಒಂದು ಗುಟ್ಟನ್ನು ಹೇಳು ಬಾ.
ನನ್ನ ನೋಡಿ ನಚ್ಚು ನಾಚಿಕೊಂಡೆ ಏನು, ಹೌದಂತ ಸುಂದರಿನ ಯಾರಂದ್ರೆ ನಿನಗಿಂತ ಚಂದ ನಾನು, ಅಂದರೆ ನಿನಗೂ ಚೊಂಬೆ ನಾನು, ಹೊಟ್ಟೆ ಕಿಚ್ಚಿನಲ್ಲಿ ಮೊಟ್ಟೆ ಕೋಳಿಗಳು ಹೇಳಂತರ ಏನು. ಬಾ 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 ಚಂದ ಮಾಮ ಬಾರೋ, ಪೋಲಿ ಮಾಮ ಬಾರೋ. ಫೋನ್ ಮಾಡಲೇನು, ನಿನ್ನ ಫೋನ್ ನಂಬರ್ ಏನು? Nine eight four five zero ನೇ ಕಾರ್ಡ್ ಕಳಿಸಲೇನು, ನಿನ್ನ ಊರ ಹೆಸರೇನು? ಬೆಂಗಳೂರು, ಮೈಸೂರು, ಮಂಡ್ಯನೇ. ಕಂಡು ಕಾಣದಂತೆ ಕದ್ದು ಮುಚ್ಚಿ ನೋಡು, ಕಲ್ಲು ಚಂದಮಾಮ ನೀನು, ನೀ ತುಂಟತನ ನಿನಗೊಂದಿಷ್ಟ ಕಣೋ. ಬಾ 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 ಚಂದ ಮಾಮ ಬಾರೋ, ಪೋಲಿ ಮಾಮ ಬಾರೋ. Thank you. ಚಿತ್ರ ಅಶ್ವಮೇಧ, ಹಾಡು ಹೃದಯ ಸಮುದ್ರ ಕಲಕಿ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದೊರಿದು, ದುಷ್ಟ ಸಂಹಾರಕ್ಕೆ ಸತ್ಯ ಜಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಸೂರ್ಯಚಂದ್ರರೇ ನಿನ್ನ ಕಂಗಳು, ಗುರಿ ಶೃಂಗಾರವೇ ನಿನ್ನಂಗವೋ, ದಿಕ್ಪಾಲಕರೇ ನಿನ್ನ ಕಾಲುಗಳು, ಮಿಂಚು ಸಿಡಲು ನಿನ್ನ ವೇಗು, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಸವೇ ದೂರಾದಯ ಪ್ರಾಣಸವೇ ಮರ್ಯಾದೆ, ದಿಟ್ಟ ಹೆಜ್ಜೆ ನಿಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ. ವಿಶ್ವಯುವದ ಕುಟಿ ಕೆಡವಲು ವೀರಪೌರುಷ ಎತ್ತಿಡಿದು, ತಕ್ ಡಿಮ್ ದಿರ್ನ್ ದಿಮ್ ದಿಮ್ ತಕ್ ದಿಮ್ ದಿರ್ನ್ ದಿಮ್ ದಿರ್ನ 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 ದಿಮ್ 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 ತಕ್ ದಿಮ್ ದಿಮ್ ತಿರ್ನ. ಛದ್ಮವೇಷವ ಹೊರೆಯಲಿಲು ಶತ್ರು ದೇಶದ ಕತ್ತೀರಿದು, ಕುಳ ರಾಕ್ಷಸರ ಕೊಚ್ಚಿ ನಡುವೆ, ನೀತಿ ನೇಮಗಳ ಬಿತ್ತಿ ಬೆಳವೆ, ಆಕಾಶವೇ ಮೇಲ್ಬೀಳಲಿ ಭೂತಾಯೇ ಬಾಯಿ ಬೀರಲಿ, ದಿಟ್ಟ ಹೆಜ್ಜೆ ನಿಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವ ಅಶ್ವಮೇಧ ಅಶ್ವಮೇಧಂ. ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದೊರಿದು, ದುಷ್ಟ ಸಂಹಾರಕ್ಕೆ ಸತ್ಯ ಜಯಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. Thank you.